ಅಂತರಂಗದೊಳು ಸಂತರಂತೆ ಇರೋ.
ಹೌದು.
ಕೊರಳಾಗ ಹಾಯ್ಕೊಂಡ ಮಾಲಿ,
ಕೊರಳಾಗ ಹಾಕೊಂಡ ಮಾಲಿ ಪಾಂಡುರಂಗಂದನ್ರಿ.
ನಾನು ನಾಲಿಗೆಗೆ ಹಾಕಪ್ಪ ಕೀಲಿ, ಈ ಮದ ಮತ್ಸರ ಗುಣಕ ಹಚ್ಚಪ್ಪ ಬೇಲಿ.
ಹೌದ್. ಬೇಲಿ ಬೇಲಿ ಹೌದ್.
ಹಂಕಾರ ಇದ್ದವನಿಗೆ ಶಂಕರ ಒಲಿಯುವುದಿಲ್ಲ, ಓಂಕಾರ ನುಣಿಯೋ ಬಾಯ್ಲಿ.
ಶಂಕ್ ಬಾಯಿಲಿ ಭಕ್ತರೆಲ್ಲ ಬಾಯಿಲೆ ನುಳಿರಪ್ಪ. ಹೌದು ಹೌದು ಯಪ್ಪ.
ಮತ್ತ ಭಕ್ತರ ಕಡೆನ ಹೋಗ್ಬೇಕಾ?
ಹಾ ಹಾ ಹೆಂಗ ಹೇಳ್ರಿ ಅಪ್ಪ.
ವಿಷಯ ಕೇಳು ಮಾಸ್ತರ. ಇದೇ ನಮ್ಮ ಗಡಿನಾಡ ಮಹಾರಾಷ್ಟ್ರ
ಹಾ ಹಾ
ಸೋಲಾಪುರ ಜಿಲ್ಲೆ ಮಂಗಳವೇಡ ತಾಲೂಕದಾಗ ಚೋಕಾ ಮೇಳಂದ ಆಗಿದ ಹಕ್ಕಿಕತಿ ಹಿಮಾಲಯ ಪರ್ವತದಾಗ ಓದಿಟ್ಟಾನ.
ಹೇಳಿದ್ರಣ. ಹಾ ಹಾ ಹಿಮಾಲಯ ಪರ್ವತದಾಗ ಎಲ್ಲಿ ನೋಡ್ರಿ ಹಿಮಾಲಯ ಪರ್ವತ
ಎಲ್ಲಿ ದೇಶದ ತುತ್ತು ತುದಿ ಉತ್ತರಾಖಂಡ್, ಆ ಕಡೆ ಹಿಮಾಚಲ ಪ್ರದೇಶ ಹೋಗಿ ಅಲ್ಲಿ ಮಾಸ್ತರ ನೀ ಮೊದಲೊಂದು ಕೆಲಸ ಮಾಡ.
ಬರ್ಪ ಬೀಳಲ್ಲಿ ಏನತ್ರಿ ಅಪ್ಪ?
ಏನಂದ್ರ
ಏನ್ರಿ?
ಮಗ್ಗಲ ಮ್ಯಾಲ ಏನ ಹೇಳ್ತತಿ, ಏನ್ ಹಾಡ್ತತಿ, ಅವಾಗ ಲಕ್ಷ ಇಟ್ಟ ಇಲ್ಲಿ ಕೂತ ಕೇಳುದು ಕಲಿ.
ಹಾ ಹಾ ಕಲಿ.
ಅದ್ ಯಾವ್ದೋ ಬೆಕ್ಕ ಮೊಬೈಲ್ ಹಿಡ್ಕೊಂಡು ಓಡಾಡ್ದಂಗ ಸಭಾದಾಗ ಓಡಾಡಕ್ ಹೋಗ್ಬೇಡ.
ಹಾ ಹಾ
ಹಿಂಗ ಫೋನ್ ಬಂದೈತೆ ಅಂತ ಫೋನ್ ಬಂದೈತೆ ಅಂತೇಳಿ.
ಇಲ್ಲಿ ಯೂಟ್ಯೂಬ್ದಾಗ ನಂಬರ್ ಕೇಳಾಕ್ತಾನ, ಯೂಟ್ಯೂಬ್ದವ್ರ ನಂಬರ್ ಕೊಡಾಕತ್ತಾನೋ ತಗೊಳಕತ್ತಾನೋ ಗೊತ್ತಿಲ್ಲ.
ನಾ ಏನ್ ಹೇಳ ನಿನಗ,
ಏನ್ ಹೇಳ್ಯಾರಿ?
ಏಳು ಲಂಬ್ರ ಭೂಮಿದ್ರು ಸುದಿಕ ರಾಯನಗೌಡನ ಪ್ರಾರಬ್ಧ ತಪ್ಪಲಿಲ್ಲ.
ಹಾ ಹಾ
ದಿನ ಕಟ್ಟಿಗೆ ಕಡ್ದ ಮಾರಿರ ಉಪಜೀವನ ತಂದನೆ.
ಹೌದೌದು.
ಏಳು ತೆಲಿದವ್ರ ಮಣಿತನದ ಯಾರು ಗೌಡ್ರಾದ್ರು ಯಾರು ಮಾಡಿಕೊತ ಬಂದ್ರು ಇವು ಎಷ್ಟೇ ತಲೆ ಅವ.
ಯಾರು ತೋ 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 ಎಟ್ ಹನ್ನೆರಡು ಗುಡ್ಡಕ್ಕೆ ಹಗ್ಗ ಏನ್ ಸುದ್ದಿದು?
ಸುಳ್ಳ ಸುಳ್ಳ ಹೇಳುದ ಏಳು ತಿಳಿ ಬರ್ತಾನತ್ತ.
ಇನ್ನ ಘರ್ಷಣೆ ಮುಖಾಂತರ ಹಿರಿಯರೊಂದು ಪ್ರಶ್ನೆ ಕೇಳತ್ತಂದ್ರು.
ಹಾ ಹಾ ಕೇಳಿರೇನ
ನೀವು ಹೇಳ್ಬೇಕಾ ಮತ್ತ ಕಾಟ ನಿಂಗಾಪದ ಏನತ್ತಿ ಮತ್ತು ಕಲಿಮೇಶ್ ಏನೈತಿ ಅಂತ ಹಿರಿಯರಿಗೆ ಕೈ ಮಾಡಿ ತೋರಿಸ್ತಿ ಮಾಸ್ತರ.
ನೀ ಎಟ್ಟರೆ?
ಗಾರುಡಿಗೆ ವಿದ್ಯಾ ದೇವರಂದ್ರ ಎಲ್ಲಿ ಅನಿಸ್ಕೊಂಡ ಮತ್ತ ಪ್ರಥಮ ಗಾರುಡುಗೆ ವಿದ್ಯಾವನ್ನ ಎಲ್ಲಿ ಪ್ರದರ್ಶನ ಮಾಡಿದಂತ ಕೇಳೇ ನೀನ.
ಹಾ ಹಾ ಉತ್ತರದ ಹೆಂಗತ್ತಿ ನಿನ್ನ ಪ್ರಶ್ನೆ ರೀ ಹೆಂಗ?
ಇದ್ರಾಗ ಅವಸರ ಮಾಡಿ ಕೆಸರಾಗ ಕಲ್ಲಿಟ್ಟು ಹೋಗ್ಬೇಡ.
ಸುಳ್ಳಂತೂ ಒಟ್ಟೆ ಹೇಳ್ಬೇಡ ಮಾಸ್ತರ, ನಿಮ್ಮ ಮನೆದೇವ್ರ ಆಣೆದಿತ್ ನೋಡ.
ಯಾರಿಗೆ ನನಗ?
ಏ ಮಾಸ್ತರ ಅವಂಗ್ರಿ.
ಹಾ ಮತ್ತ
ಹಾ ಮತ್ ಹೌದು.
ವಿಷಯ
ಹೆಂಗ
ಜಾನಪದ ಹಾಡಿರತ್ತಿವ್ರಂದ ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ ಅಂತ.
ಆ ಜಾನಪದ ಏನ್ ಕಲಿಯುಗೋ ಏನು ಯಪ್ಪ?
ಇಲ್ಲ ವಿಷಯ ಯಾವ್ದಾರ ಇರ್ಲಿ, ನೀ ಹೇಳಾಕತ್ತೀರಿ ಯಾವ್ದ?
ಶಿವ ಹೆಣ್ಮ
ಮತ್ತ ತಾನ ಬೈಲೆ ತಾನ ಹೇಳ್ತಾರ, ನೀ ನಗುವುದು ಬಿಡುವಲ್ಲಿ ನನ್ನ ಮರತರ ಮರಿವಲ್ಲಿ ಇಟ್ಟಲೆ ಹೇಳುದೊಂದು ಮತ್ತ ತಿನ್ನುದು ತುಂಬದರಸಲೆ ಬಾ ಬದ್ನಿಕಾಯಿ ತಿಂದಂಗ ಆಕತಿ ಬ್ಯಾಡತ್ತ ಮುತ್ತಾಪ ಹೇಳ್ತಾನ ಬಾಯಿ.
ಏನತ್ತ ಮರಿವಲ್ಲಿ ಬ್ಯಾಡ ಯಪ್ಪ.
ಆ ಪಟ್ಟಿ ಅಂಗಡಿ ಪಾರ್ವತ ಪ್ರೀತಿ ಪಾರಿವಾಳ ಇದೆಲ್ಲ ನಾವ್ ಹೇಳಿದೇವ, ಇನ್ನು ಕಲಿಮೇಶಿನ ಬಾಯಿಲೆ ಬಂದವ ಹಿರಿಯರ
ಹೆಂಗ್ರಿ ಶಿವಹರ ಮನೋಹರ ಮುಕ್ಕಣ್ಣಹರ?
ಗೊತ್ತೈತಿಲ್ಲ. ವಿಷಯ ಮಾತಾಡ.
ನೀವೊಂದು ಮಾತು ಹೇಳಿದಿ ಮಾಸ್ತರ, ಟಗರಿನ ಕಾಳಗ ಆದಟ್ಟ ಬಿರುಸ ಇಲ್ಲಿ ಹಾಡಿಕೆ ಆಗ್ಬೇಕತ್ತ.
ಏನಂತ ಹೇಳಿದ್ರಿ? ಹಾ ಹಾ
ಒಟ್ಯಾರ ಕಲ್ಮೇಶ್ ಅಂತಕ್ಕಂತ ಒಂದು ಟಗರ ಹಿಂದ ಸರಿದು ಒಮ್ಮೆ ಗುತ್ತಂದ್ರ ಎಷ್ಟೋ ಮೇಲೆ ಬಂದು ಬಿದ್ದಾವ.
ಗುತ್ತಂದ್ರ ಬಂದ್ ಬಿದ್ದ. ಏ ಮಾಸ್ತರ
ಏ ಲಾಸ್ಟ್ ಹೇಳಿದ್ರ ಅವ್ರ,
ಏನತ್ತ?
ಅರಟ್ಯಾಳ ಕಲಿಮೇಶಿ ಸಣ್ಣವ ಕೆನಕ ಬ್ಯಾಡ ಮಿಡಿನಾಗ್ರಹವ.
ಮಿಡಿನಾಗರ ಹಾವಣ ಇಂಥ ಹಾವುಗಳು ಎಷ್ಟೋ ಬಡದ ಹೋಗದ ಆ ಕಡೆ ಹೋಗಿ ಬಿದ್ದಾವ ಹಳದಾಗ.
ನಿನಗೊಂದು ಮಾತು ಹೇಳ್ತಾನೆ ಕೇಳವ,
ಫಸ್ಟ್ ಪಾಯಿಂಟ್ ಹಿಡ್ಕಲ್ದಾಗ ಬಡದ ಹೋಗದ ಇಂಥ ಹಾ ಎಲ್ಲ ಇದ್ದದ ಇದ್ದಂಗೆ ಹೇಳ್ಬೇಕಲ್ಲ.
ನೀ ಅಲ್ಲೇ ಬಿಡಕ್ತೇರಿ ನಮ್ಮೆ. ಅರಟ್ಯಾಳ ಕಲಿಮೇಶಿ ಸಣ್ಣವ ಕೆನಕ ಬ್ಯಾಡ ಮಿಡಿನಾಗ್ರ ಹಾವ.
ಹಾ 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 ಹಾ
ಕರೆ ಅರಟ್ಯಾಳ ಕಲಿಮೇಶಿ ಸಣ್ಣವ ಕೆನಕ ಬ್ಯಾಡ ಮಿಡಿನಾಗ್ರ ಹಾವ. ಕರೆ ಕಲಿಮೇಶಿಂದ ಸಾವ
ನಿಂಗಪ್ಪನ ಕೈಯಾಗ ಮಾಸ್ತರ.
ಕೈಯಾಗ ಬ್ಯಾರೆ ಎಲ್ಲಿ ಇಲ್ಲ. ನೀ ಹೆಂಗ ಮಾಡಾಕತ್ತದಿ?
ಹೌದು.
ಇಲ್ಲಿ ಖರ್ಚು ಮಾಡಿ ಕುರ್ಚಿ ಕೊಡುದತ್ತ
ಹಾ
ಹಾ ಹಾ ಬರೀ ಡಬ್ಬಿ
ಅವ್ರ ರಮೇಶ್ ಜಾರಕಿಹೊಳಿ
ರಮೇಶ್ ಜಾರಕಿಹೊಳಿ ಇಲ್ಲೇನ ರಾಜಕೀಯದ ಮಾತಾಡಕ್ ಬಂದಾರಿ.
ಹೋಟ ಯಾಕೆ ಹೆಚ್ಚು ಕೊಡ್ಲಿಲ್ಲ ಸೌದಿ ನಿಮ್ಮ ಕ್ಷೇತ್ರದಾಗ?
ಹಾ
ನೀವು ಸತೀಚಿ ಸಣ್ಣಂಗೆ ಅಂತ ಯೂಟ್ಯೂಬ್ ಚಾಲು ಐತಿ, ಚಂದಂಗೆ ಮಾತಾಡು.
ಸಣ್ಣಂಗೆ
ಆ ಭಾಗದಾಗ ಬಂದದಿ,
ಬಂದದಿ ಎಲ್ಲೇರಿ ನೋಡಿಲ್ಲ ಮಾಸ್ತರ.
ಈ ಭಾಗದಾಗ ಜನ ಅವ್ರಿಗೆ ದೇವ್ರಂತ ತಿಳ್ಕೊಂಡಾರ, ಅನ್ನ ಹಾಕು ದಾತ್ ಅಂತ ತಿಳ್ಕೊಂಡಾರ.
ಹೌದು. ಅನ್ನದಾತರು ಅಂದಾರ ಅವರಿಗೆ,
ಅವ್ರವ್ರ ರಾಜಕೀಯ ವೈಯಕ್ತಿಕ ಇದನ್ನ ಹೊರಗಿಡು.
ಹೊರಗಿಡ ಅವ್ರಿಗೆ ಸಾವುಕಾರರು ಅಂದಾರ.
ಸೊಮ್ಮೇನೋ ನಮ್ಮ ಡಬಾಜ್ಗಳು ಸಿದ್ದಪ್ಪ ಸಾಹುಕಾರನ ಪ್ಯಾಣದಾನ ನಿನಗ ಬಿಟ್ಟಾನ.
ಬೆಟ್ಟಣ. ಹೌದು ಹೌದು
ಯಾಕ ಮಾತಾಡಿಲ್ಲ? ನಾನು ಹರಕಿಗೆ ಕರ್ಚೇನಿ ಅಂದ್ರ ಬ್ಯಾರಿ ಆಕತ್ತಿದ ಅಂತೇಳಿ.
ಹೌದೌದು.
ಮತ್ತ ಅಕಸ್ಮಾತ್ ಇದನ್ನ ಮತ್ತೊಂದು ಊರಾಗ ಇದ ಕ್ಷೇತ್ರದಾಗ ಮಾತಾಡಿದ, ಇಲ್ಲಿ ಮಾತಾಡಿದಂಗ ಇದ ಕ್ಷೇತ್ರದಾಗ ಹೊರಗೋಗಿ ಮಾತಾಡ, ನಿನಗ ಊರು ದಾಟೋದು ಜಡ ಐತಿ ಎಚ್ಚರ್ಲೆ.
ಹಾ ಹಾ ಜಡ ಜಡ ಸರಿ
ಆ ಯಾಕ ನಿನಗೆ ಹೇಳ್ಬೇಕಾಗಿತ್ತು? ನಾ ಜಾನಪದ ಹೇಳಿನ ತನಂತೆ ನಿನಗ ರಾಜಕೀಯದ ಹೇಳ್ಬೇಕಾಗಿತ್ತು.
ಹೇಳ್ಬೇಕಾಗೈತ್ರಿಪ್ಪ. ಹೌದಾ?
ರಾಜಕೀಯ ಏನ್ ಕರೆದಿರೋ ಸಂಗಪ್ಪನ ನಿಮ್ಗೆ ಹೇಳಾಕ ಏನ್ ಭಾಷಣಕ್ ಮಾತತನ ನನ್ನಂಗ ಒಂದರೆ ಹಾಡು ನಿಂಗೂ
ಅಲ್ಲ ಜಾನಪದ ಯಪ್ಪ
ಸಂಗುಣ ಕುಂಡಿಸಿ ಹಾಡು ಕಲ್ಲು
ಅಲ್ಲ ಮಾಸ್ತರ, ಬೆಳ್ಳಿ ರಥದಲ್ಲಿ ಹಾಡಿದ ಜಾನಪದ ಏನ್ ಪಿಕ್ಚರ್ ದಾಟೋ ಏನ್ ಒಂದರೆ ಬೇಕಲ್ಲ ಇವರಲ್ಲಿ.
ಇಲ್ಲ. ಅದೇನಾರೇ ಒಂದ ದೈವಕ್ಕಾಗ್ಲಿ ಕೂಡಿರ್ತಕ್ಕಂತಹ ತಾಯಿ ತಂದೆಗಾಗ್ಲಿ ಅಸಹ್ಯ ಆಗಿ ಅಶಬ್ದ ಆಗಿತ್ತಂದ್ರ ಅದು ದೈವದವ್ರು ಕಾಟ ಮಾಡ್ಲಿ.
ಮಾಸ್ತರ ಕಾಟ ಮಾಡ್ಲಿಲ್ಲ
ನಾವು ತಪ್ಪು ಮಾತಾಡಿದೀಪ ಅಂದ್ರ ಅದನ್ನ ನಮಗೆ ತಗೋಲಿ ವಿಚಾರ.
ತಗೊಲ್ಯ. ಹೌದ್ ಹೌದು.
ಸರ ಏನ್ ವಿಷಯ ಐತಿ ಹೆಂಗೈತಿ ಅಂತಕ್ಕಂಥದನ್ನ ನೋಡ್ಕೊಂಡು ಮಾತಾಡ್ರಿ.
ಮತ್ತ
ಇಲ್ಲಿ ನಮಗೆ ನಿಮಗೆ ಒಂದು ಮಾರ್ಮಿಕವಾಗಿ ಏನು ನಡಿಬೇಕು ಚರ್ಚೆ, ದೇವರು ಮತ್ತು ಭಕ್ತರು ಅನ್ನತಕ್ಕಂಥ ವಿಷಯ ವಿಶ್ಲೇಷಣೆ ಮಾಡ್ರಿ.
ಏನ್ರಿ ಅಪ್ಪ
ನಿಮಗೆ ತಿಳಿದಟ್ಟ ಅವುಗಳ ಬಗ್ಗೆ ಉದಾಹರಣೆ ಕೊಡ್ರಿ.
ಹೇಳ್ರಿ ಅವ್ರವ್ರು.
ಜನರಿಗೆ ಮನೋರಂಜನೆ ಮಾಡುತ್ತಾ ಇದೊಂದು ಕಾರ್ಯಕ್ರಮ ನೆರವೇರಿಸಿಕೊಡ್ರಿ ಅಂದಾರ. ಅದು ವಿನಃ ಖರ್ಚು ಮಾಡಿ ಕುರ್ಚಿ ಕೊಟ್ಟ ಒಂದು ಕುರ್ಚಿ ಕೆರೆಯುದ ಒಂದು
ಹೌದ್ ಹೌದ್ ಹೌದೌದು. ಇದನ್ನೇನ್ ಹೇಳತ್ ಕೊಟ್ಟಿಲ್ಲ ಅವ್ರ.
ಏನ್ ಇದನ್ನ ಹೇಳಂದಾರ
ಏ ಏನಿಲ್ರಿ ಅಪ್ಪ.
ಬರೀ ಡಬ್ಬಿ ಬರ್ಸಿ ಗುಬ್ಬಿ ಬರ್ಸಾಕತ್ತೇನ್ರಿ ಅವ.
ವಿಷಯ? ನಾ ನಿನಗ ಮೊದಲನೇ ಸಂದನ್ಯಾಗ ಒಂದು ವಿಷಯ ಕೇಳಿದೆ ಸರ.
ಹೌದೌದು.
ಗಾರುಡ ವಿದ್ಯಾ ದೇವರಂತ ಬೀರಪ್ಪಗೆ ಎಲ್ಲಿ ಕರೆದ್ರು ಮತ್ತೆ ಎಲ್ಲಿ ಪ್ರದರ್ಶನ ಮಾಡಿದವ ಅಂತ ಕೇಳಿ ಅದ್ರ ಬಗ್ಗೆ ನೀವು ಮಾತಾಡಿಲ್ಲ.
ಮಾತಾಡಿಲ್ರಿಯಪ್ಪ, ಮಾತಾಡಿಲ್ಲ.
ಅದ್ರ ಬಗ್ಗೆ ಏನು ಮಾತಾಡ, ಹಾವು ಆಡ್ಸೋದಕ್ಕ ಗಾರುಡ ವಿದ್ಯಾ ದೇವ್ರ ತಾನಂತ.
ನೀವು ಮಾಳಿಂಗರಾಗ ಬಂದಾನ ತೆಳಗ.
ಯಪ್ಪ ಏಯ್ ಸೊಮ್ಮಲ್ಲಿ ನೀವೆಲ್ಲ ಆರೇವಾಡಿ ಬೀರಪ್ಪನದು ಒಡಗೋಡ ಬೀರಪ್ಪನ ಭಕ್ತದ್ರಿ.
ಓ
ಹಾವು ಆಡ್ಸಾವಂಗ ಗಾರುಡ ವಿದ್ಯಾ ದೇವ್ರಂದ್ರ ಅಂದ್ರ
ಮತ್ತಿನ್ ಉಳ್ಕಾದವ್ರು
ನಾವೊಂದ್ ವಿಷಯ ಕೇಳದೈತಿಲ್ಲಿ, ಯಾಕ ಹಾವು ಆಡ್ಸಾವ ಅನ್ನಕ ಬರ್ತಿದ್ದಿಲ್ಲನ?
ಹೆಂಗ್ರಿ ಅಪ್ಪ? ಹಾ, ಹಾವು ಆಡ್ಸ ಅಣ್ಣಾಕ್ ಬರ್ತಿತ್ತಿಲ್ಲ.
ಹಾವು ಆಡ್ಸಾವಂಗ ಮತ್ತ ಗಾರುಡ ಗಿದ್ದೆ ಅನ್ನಕ ಬರ್ತಿದ್ದಿಲ್ಲನ? ನಿನ್ನಂಗ ಮಾತಾಡ್ನು
ಹಾವು ಅಂದ್ರೆ ಏನ್ ಸಣ್ಣ ಇದ ಅಲ್ಲದು.
ಗುಲಾಬ್ ಕಾಕ, ಹಾವು ಆಡ್ಸಾವಂಗ ಹಾವ ಆಡ್ಸಾಕ ಅಂತಾರ, ಹಾವಾಡಿಗ ಅಂತ ಕರೀತಾರ.
ಹೌದ್.
ಮತ್ತೆ ಇವ್ ಗಾರುಡಿಗೆ ಅಂತ ಯಾಕೆ ಕರೆದ್ರು?
ಏನ್ ಅವ್ರು ಏನ್ ಹೇಳಾಕತ್ತಾರ ಒಂದು ತಿಳಿವಲ್ರಿ.
ಆ ಗಾರುಡ ವಿದ್ಯಾ ದೇವ್ರ, ಗಾಂಜಿ ಕ್ವಾರ ದೇವ್ರ, ವಿದ್ಯೆ ಕೋರ ದೇವ್ರ, ಬುದ್ಧಿ ಕೋರ ದೇವ್ರ, ಪಾತಾಳದನ ಬೇರೆ ಕೈಲಾಸದನ ಸುದ್ದಿ ಹಿಂದಾಗುದು ಮುಂದಾಗುದು ಹೇಳುವಂತ ಇಂತ ಲಿಂಗ ಬೀರಣ್ಣ ದೇವರಿಗೆ ಹಾವಾಡ್ಸಾವಂತ ಹೆಸರಿಡಾಕತ್ತೇವಿ.
ಹೌದು, ದೇವ್ರ
ಈ ಹಾಲ್ ಮತದೊಳಗ ನೀ ಸಾವಿರ ವರ್ಷ ಇದ್ದ ಸೇವಾ ಮಾಡಿ ಮಾಡೋದೇನೈತಿ?
ಮಾಡೋದೇನತ್ರಿಯಪ್ಪ, ಎಲ್ಲ ನೀರಾಗ ಹುಂಚಿಕಾಯಿ ತೊಳ್ದಂಗ ಇದೆ.
ಹೆಂಗಾಗೈತಿ?
ಹೆಂಗ?
ಕೇಳು ಅರಸಿಲ್ಲ, ಹೇಳು ಪ್ರಧಾನ ಇಲ್ಲ, ನಂದ ಕುದ್ರಿ ಬಲ ಅಂದಂಗ ನಡ್ದೈತಿ.
ಹಾ ಹಾ, ನಾಡ ಹಾಡ ಬರೀ ಅವ, ನಾಡ ಜನಪದ ಹಾಡವ.
ಏ ಅದನ್ನ ಅನ್ಬೇಡ, ಅವ್ರ ಮ್ಯಾನಾಗ ತಾಳ ಬರ್ಸು ಮಾದು ಅಂದವ.
ಮತ್ತೆ ಹೆಂಗ? ಏನತ್ತ
ಬರೇ ಯಾಸಿ ಬರೇ ಯಾಸಿ ಬರೇ ಸೈಡ್ ಮಾತಾಡ್ತಾನ ಮಾಸ್ತರ. ನೀವು ಸೈಡ್ ಮಾತಾಡಂಗದರಿ, ಓ ನೇರವಾಗಿ ಇದ್ರ ಇದ್ರ ಗುಂಡಿಗೆ ಗುಂಡಿ ಎದಿಗಿಟ್ಟು ಹೋರಾಡೋ ಗಂಡಸ್ರು ನೀವು ಅಲ್ಲ.
ಎಲ್ಲಿದ ಏನ್ ತಂದ್ರೆ ಮುದ್ಕಣ ಬಾಯನ ಹಲ್ಲ ಬಿದ್ದು ಹೋಗ್ಯಾವ ಕರೆ, ಏನಾದ್ರೂ ಏನು ಉದಾಹರಣೆ ಕೆಲಸ ಎಲ್ಲಿಲ್ಲಿ ಅವು ಹೊಂಟಾವ.
ಯಾಕೆ ವಿಷಯ ಮಾತಾಡ್ಬೇಕು?
ಹೌದ್.
ಏನ್ ನಿನಗೆ ಕೆಂಪ್ ಅಂದಿದ್ಯೋ ಏನ ಕರಿ ಅಂದಿದ್ಯೋ, ನನ್ನಂಗ ಒಂದರೆ ಹಾಡೋ ನಿಂಗು ಅನ್ನಕತ್ತಿದೀಪ ಅಂತಂದ್ರ ಮತ್ತ ನಿನಗ ನಮ್ಮ ಹುಡುಗರು ಅನ್ಬೇಕಾಕತ್ತೆ. ಇಲ್ಲ ಸಂಗಪ್ಪ ನನ್ನ ಕುಂಡಿಸಿ ಒಂದು ಹಾಡತ್ತ.
ಏ ಅಣ್ಣವ್ರಿ ನಾವ.
ಯಾಕೋ ಸಂಗಪ್ಪನ ಅನ್ಬೇಕು ಅನ್ಬಾರ್ದ ಮತ್ತ?
ಹೌದೌದು, ಕೆಲಸ ಇಲ್ಲ ಅಲ್ಲಿ.
ಯಾವ್ದು ವಿಷಯ ಬೇಡ, ಚಂದಾಗಿ ನಡೆಸರಿ.
ಹೌದು
ನೀವೊಂದು ಮಾತು ಹೇಳಿದ ಮಾಸ್ತರ, ನೀ ಏನು ಮಾತಾಡಿದಿ ನಿನ್ನ ಮಾತ ನಿನ್ನ ಕೊಳ್ಳಾಕ್ ಕಟ್ತೀವಿ.
ಹೇಳ್ರಿ ಅಪ್ಪ.
ಯವ್ವ ನೀವೇನಿದು ಭಯ ಭಕ್ತಿ ರಾತ್ರಿ ಹಾಡಿಕೆ ಹಸ್ತಂದ್ರ ಪಟ್ಟಿ ಕೊಡಂಗಿಲ್ಲ, ಹಗಲೋದ್ ಹತ್ರ ಕೊಡ್ತಾನ ತಂದ್ರಿ ಇವ್ರಿಗೆ.
ಅಂದ್ರಲೇ ಅಪ್ಪ ಅಂದ
ಅದು ಎಲ್ಲಾನು ನಿಮ್ಮ ಸಂಸಾರ ಪ್ರಪಂಚ, ನಿಮ್ಮ ಆಡ ಮರಿ ಕೋಳಿ ಕೊಕ್ಕಿ ಏನದಾವ ಬಿಟ್ಟು ಇಲ್ಲಿ ಏನು ಬಂದ್ರೆ ಅದನ್ನ ದೇವ್ರ ಕಾಯ್ತಾನಂತ.
ಎಲ್ಲಾನು. ಹಾ ಹಾ, ಗುರು ಬೀರಾಣ ದೇವ್ರು ಕಾಯ್ತಾನತ್ತ.
ನಮ್ಮ ದೇವ್ರ ಕಡೆ ಯಾಕೆ ಬಂದಿ?
ಯಾಕೆ ಬಂದಿ? ಅಲ್ಲೇ ಭಗತ್ರ ಇದ್ರಲ್ಲ
ಎಲ್ಲಿ ಹೋಗ್ಯಾರ ನಿಮ್ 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 ಭಕ್ತರು ಎಲ್ಲಿ ಹೋಗ್ಯಾರು?
ಅವ್ರೆಲ್ಲ ದುಬೈಕ್ ಹೋಗ್ಯಾರ ದುಡಿಲಾಕ್ ಮಾಸ್ತರ.
ಆ ದೇವ್ರ ಕಾಯವದಾನಪ್ಪ ಅಂತಂದ್ರ ನೀ ಎಲ್ಲಿ ಹೋಗಿದ್ದಿ, ನಿನ್ನ ಭಕ್ತರು ಎಲ್ಲಿ ಹೋಗಿದ್ರು?
ಹೌದಾ? ಹೌದ್ ಹೌದ್.
ನೀವೇ ಮಾತಾಡಿದ ಮಾತಿಲ್ಲ, ವಿಷಯ ಆರಿಸಿ ಕೊಟ್ಟಾರ ನಮಗೆ ಸಿದ್ದಪ್ಪ ಕಾಕ.
ಏ ಹೌದೌದು.
ಯಾಕ ನಾವೇನೋ ಅವನಿಗೆ ಕೆಂಪ್ ಅಂದದೇವನ ಕರಿ ಅಂದದೇವ, ಅವನ ಹೊಲ್ದಾಗ ನಾವು ಕಾಲ್ ಇಟ್ಟದೇವ, ಅವನ ಪಾಲ್ದಾಗ ಏನು ಬೇಡೇದಿವೋ,
ಎಲ್ಲಿದ್ರಿ? ಏನೂ ಇಲ್ಲ ಇಲ್ಲ, ಕೇಳಬೇಡ್ರಿ.
ಮತ್ತ್ಯಾಕ ನಮ್ಮ ದೇವ್ರ ಕಡೆ ಬಂದಿ? ಈಗಾದ್ರೂ ಹೇಳ್ತಾನ, ನನ್ನ ದೇವ್ರ ಹೆಂಗದಾನ, ಯಾವ ದುಡ್ದಾನ ಅವಂದು ಕೊಡಾವದಾನ.
ಕೊಡ ಪಗಾರ ಕೊಟ್ಟ ಬಿಡ್ತಾನ ರೋಗ್ ಬೈ ಟೋಕ್.
ಉದ್ರಿ ಯಾವಾರ ಇಲ್ಲ, ಕೆಲಸ ಇಲ್ಲ ಅವನಲ್ಲಿ ಇಟ್ಕೊಳ್ಳದ,
ಯಾವ ಬಿಡೆ ಇಟ್ಕೊಂಡಿಲ್ಲ, ಮತ್ತ ಆ ನಿಮಿತ್ತನ ತನ್ನ ಮೇಲೆ ತಂದಿಲ್ಲ.
ತರಂಗೂ ಇಲ್ಲ ತರಗುಡಂಗೂ ಇಲ್ಲ, ಅಟ್ ಶಾಶ್ವತದಾನ.
ಸೊನ್ನಲಿಗಿ ಸಿದ್ಧಾರಾಮ ಬಾಲ್ಯದೊಳಗ ಮೂಗ ಹುಡುಗ ಅಂದ್ರ ಮೂಕ ಬಾಲಕನಾಗಿದ್ದ.
ಹೌದಾ? ಹೌದ್ ಹೌದು
ನವನಿ ಹೊಲ್ದಾಗ ಮಲ್ಲಯ್ಯ ಭೇಟಿ ಆದ.
ಹೌದು, ಭೇಟಿ ಆದ್ರಲ್ಲ.
ಇವ ಬಾಲಕಗೆ ಭೇಟಿಯಾಗಿ ಅನ್ನ ಮೊಸರ ಬೇಡಿದಾಗ ಓಡೋಡಿ ತಾಯಿ ಕಡೆ ಬಂದ ಮೂಕ್ ಹುಡುಗ ಅವಾಗ, ಯವ್ವ ನನಗ ಅನ್ನ ಮೊಸರ ಮಲ್ಲಯ್ಯ ಬಿಡನ ಕಟ್ಟಿ ಕೊಡುವ ತಂದ.
ಹೌದೌದು ಹೌದ್ ಹೌದು.
ತಾಯಿಗೆ ಆನಂದ ಆಯ್ತು. ತಾಯಿ ಸುಗ್ಗಲಾದೇವಿಗೆ,
ಆನಂದಾಗಿ ಏನ್ ಹೇಳ್ತಾಳ್ರಿ ತಾಯಿ?
ನನ್ನ ಮೂಕ ಮಾತಾ ಮೂಕ ಮಗ ಮಾತಾಡಿ ನನಗ ಅನ್ನ ಮೊಸರ ಕೇಳ್ಯಾನಂದ್ರ ಇದಕ್ಕಿಂತ ಆನಂದ ಇನ್ನೇನೈತೆ ತಿಳ್ಕೊಂಡ ಗಡಬಡದಿಂತ್ರ ಅನ್ನ ಮೊಸರ ಮಾಡಿ ಸಿದ್ಧಾರಾಮನ ಕೈಯಾಗ ಕೊಟ್ಟ ಮಲ್ಲಯ್ಯಗೆ ಕಳಿಸಿದ್ರಾಗ ಮಲ್ಲಯ್ಯ ಮಾಯ
ಹೌದ್, ಮಾಯ ಇದ್ರಿಪ್ಪ. ಹೌದ್
ದನಗಾಯುವಂತ ಬಾಲಕ ಸಿದ್ಧಾರಾಮ ನವನಿ ಹೊಲದ ತುಂಬೆಲ್ಲ ಮಲ್ಲೈ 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 ಅಂತ ತಿಳ್ಕೊಂಡು ತಿರುಗಿದ, ಹುಡುಕಿದ, ನೋಡಿದ.
ಹೌದೌದು. ಹಾ ಹಾ
ಆ ನವನಿ ಕಾನನದಾಗ ಎಲ್ಲೂ ಕಾಣಲಿಲ್ಲ ಮಲ್ಲಯ್ಯ.
ಹೌದು.
ಅವಾಗ ಸಿದ್ಧಾರಾಮ ದುಃಖ ಮಾಡಿ ಅಳ್ಕೋತ ಕೂತ.
ಏನಾತ್ರಿಪ್ಪ ಮುಂದ?
ಅದೇ ಪ್ರಸಂಗದೊಳಗ ನೂರಾರು ಮಂದಿ ಕಂಬಿಗಳು ಎಲ್ಲೇ ಈಗಿನ ಶ್ರೀಶೈಲಗಿರಿ ಪರ್ವತಕ ಕಂಬಿ ಹೊತ್ತ ನಡೆದಿರ, ಕಂಬಿ ಹೊತ್ತ
ಹೌದ್ ಹೌದ್ ಹೊಂಟ್ರಿಪ್ಪ. ಹೌದು
ಇವ್ರೆಲ್ಲಾರು ಮಲ್ಲೈ ಮಲ್ಲೈ ಅನ್ಕೋತ ಹೊಂಟಾರತ್ರಂದ್ರ ಈ ಹುಡುಗ ಮಲ್ಲೈ ಮಲ್ಲೈ ಅನ್ಕೋತ ಇಲ್ಲಿ ಕುಳ್ತದ, ಇದು ಯಾರ ಮಗ, ಇಲ್ಲಿ ಯಾಕೆ ಕೂತದ, ಏನ ಕಾರಣ ಅಂತ ತಿಳ್ಕೊಂಡ ಜರ ವಿಚಾರ ಮಾಡ್ಬೇಕಂತ ತಿಳ್ಕೊಂಡ ನೂರಾರು ಮಂದಿ ಕಂಬಿ ಒಯ್ತಕ್ಕಂತಹ ಶ್ರೀಶೈಲಕ್ಕೆ ಹೊಂಟಂತಹ ಐಗೋಣಾರು ಆ ಬಾಲಕಿಗೆ ಕೇಳ್ತಾರ.
ಹೌದ್ ಕೇಳ್ತಾರಪ್ಪ. ಏನ್ ಹೇಳ್ತಾನ ಅವಾಗ ಬಾಲಕ?
ಅವಾಗ ನನಗ ಮಲ್ಲೈ ಭೇಟಿಯಾಗಿ ಅನ್ನ ಮೊಸರ ಬೇಡಿದ, ನಾ ಮನೆಗೆ ಹೋಗಿ ಅವನ ಕಡೆ ಮಾಡ್ಕೊಂಡು ಬರೋದ್ರಾಗ ಈಗ ನವನಿ ಹೊಲ್ಲಂದ ಮಾಯಾಗಿ ಹೋಗ್ಯಾನ, ನನಗ ಮಲ್ಲೈ ಬೇಕ ಮಲ್ಲೈ ಬೇಕಂತ ತಿಳ್ಕೊಂಡು ಎದ್ದ ಗಡಬಡಿ ಅಂತ ಹುಡುಕ್ಯಾಡಕತ್ತಿ.
ಹಾ ಹಾ ಹೌದ್.
ಆಗ ಹೇಳ್ತಾರ ಅವರು, ತಮ್ಮ ಮಲ್ಲೈ ಇರು ಜಾಗ ಇಲ್ಲಿಲ್ಲ, ಮಲ್ಲೈ ಶ್ರೀಶೈಲದಾಗ ದಾನ ಬಾ ನಮ್ಮ ಜೊತೆಗೆ ಅಂತಂದ್ರು.
ಏನ್ ಹೇಳ್ತಾರಪ್ಪ? ಹೌದ್, ಬಾಣ ಬೆಣ್ಣ ಹತ್ತಿ. ಹೌದ್.
ಇವ್ರಿಗಣಬೇಕು ನಿರಾಭಾರಿ, ಇವ್ರಿಗಣಬೇಕು ಗಂಡಸರ.
ಹಾ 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 ದೇವ್ರನ್ನ ಕಾಣಿದವ್ರ.
ಅನ್ನ ಮಸರ ಮಾಡ್ಕೊಂಡು ಮಲ್ಲೈ ಗುಣಸ್ತನತ್ತ ಮನಿ ಬಿಟ್ಟು ಬಂದ ಸಿದ್ಧಾರಾಮ ನೂರಾರು ಮಂದಿ ಐಗಳ ಜೊತೆಗೆ ಕಂಬಿ ಹೊತ್ತು ಎಲ್ಲಿ ಶ್ರೀಶೈಲ ಪರ್ವತಕ್ಕೆ ಹೋದ.
ಹಾ ಹಾ ಹೌದ್ ಹೌದ್.
ಶ್ರೀಶೈಲಗಿರಿ ಒಳಗೆ ಹೋಗಿ ಸಿದ್ಧಾರಾಮ ಹೇಳ್ತಾರ, ಏ ನಿನಗ ಮಲ್ಲೈ ಭೇಟಿ ಆಗ್ಬೇಕಂತ ಹುಡುಕ್ಯಾಡಕತ್ತಿದ್ ನವನಿ ಹೊಲ್ದಾಗ ಇಲ್ಲಿದ ನೋಡ ಅವ ಮಲ್ಲೈ ಅಂತ ತಿಳ್ಕೊಂಡು ಮಲ್ಲೈ ಕಡೆ ಕೈ ಮಾಡಿ ತೋರಿಸಿದ.
ಓಹೋ ಹಾ ಹಾ ಕೈ ಮಾಡಿ ತೋರಿಸ್ತಾರ ಲಿಂಗಕ್ಕ. ಹೌದಾ?
ಮಹಾದೇವನ ಪಿಂಡ ಏನಿತ್ತ ಮಲ್ಲಿಕಾರ್ಜುನ ಪಿಂಡಕ್ಕೆ ತೋರಿಸಿದಾಗ ಅವ ಅಂದ, ಇದು ಅಲ್ಲ, ಇದು ಕರಿ ಕಲ್ಲತ್ತಿ, ನಾ ನಂಬಂಗಿಲ್ಲ, ಇದು ಇದು ಕರಿ ಕಲ್ಲ, ನನಗ ಭೇಟಿಯಾಗಿ ಮಾತಾಡಿಸಿದ ಮಲ್ಲಯ್ಯ ಇವ ಅಲ್ಲ ತಂದ್ಕೊಳ್ಳಿ.
ಹಾ ಹಾ ಏನತ್ತ? ಹೌದ್ ಹೌದು, ಕರಿ ಕಲ್ಲ ಐತಿದ ಇವ ಅಲ್ಲ.
ಅವ್ರಂದ್ರು, ಇಲ್ಲಿ ದಾನ ನಾ ತೋರ್ಸುದಿತ್ತು ತೋರ್ಸಿದೀವಿ, ಏನ್ ಅವ ಅಲ್ಲ ಅಂದ್ರೆ ಎಲ್ಲಿ ಹೊಕ್ಕಿ ಹೋಗ್ನಿ ಅಂದ್ರು.
ಹಾ ಹಾ ತೋರ್ಸೋದು ಹೋಗ್ ಹೋಗ್ಬಿಟ್ರು.
ತಮ್ಮ ಜಾತ್ರೆಯಾಗ ತಾವು ಹೋಗಿ ಬಿಟ್ರು.
ಮುಂದೆ ಏನಾತ್ರಿಯಪ್ಪ?
ಅವಾಗ ಮಲ್ಲಯ್ಯ ಮಲ್ಲಯ್ಯ ಅಂತ ತಿಳ್ಕೊಂಡ ಕಮರಿ ಕೊಳ್ಳಕ್ಕ ಬಂದ.
ಹಾ ಹಾ
ಕಮರಿ ಕೊಳ್ಳದಂದ ಹಾರಾಕೋದ, ಮಲ್ಲಯ್ಯ ನನಗ ಭೇಟಿಯಾಗಿ ಅನ್ನ ಮೊಸರ ಬೇಡಿದವ್ ನೀನ್ ಎಲ್ಲಿದ್ದಿ?
ಹಾ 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 ಹೌದು.
ನೀನು ಬಂದು ಇವತ್ತು ಈ ಅನ್ನ ಮೊಸರ ಸ್ವೀಕಾರ ಮಾಡಿದ್ರ ಮರಳಿ ನನ್ನ ತಾಯಿ ತಂದೆಗೆ ಕೂಡ್ತನ, ಇಲ್ಲಂದ್ರ ಇದೇ ಕಮರಿ ಕೊಳದಂದ ಹಾರಿ ಪ್ರಾಣ ಬಿಡ್ತನ ತಂದ ನಿರ್ಧಾರ ಆದಾಗ ಸಾಕ್ಷಾತ್ ಮಲ್ಲಿಕಾರ್ಜುನ ಸೊನ್ನಲಾಪುರದಾಗ ನವನಿ ಹೊಲ್ದಾಗ ಭೇಟಿ ಅದಾವ, ಕರೆ ಕಚ್ಚಾ ಪಕ್ಕದಾಗಿದ್ದ ಕಮರಿ ಕೊಳದಾಗ ಬಂದ ಹಾರಿ ಪ್ರಾಣ ಬಿಡ್ತಕ್ಕಂತ ಸಿದ್ಧಾರಾಮನ ಅಪ್ಪಿಕೊಂಡಾನ ಪುಣ್ಯಾತ್ಮರೇ, ನೀ ಸಾಯಬಾರ್ದಂತ ಉಳಿಸಿದವ್ ನನ್ನ ದೇವರ.
ಹಾ ಹಾ ಏನಾತ್ರಿ ಮುಂದ? ಹಾ ಇದ್ದ ದೇವ್ರ. ಹೌದ್ ಹೌದ್.
ನಿಂದೇನಂತಿದ್ರಾಗ ಹಿಂಗ ಹಸನ್ ಬರ್ಬೇಕ, ಕಂಡ್ಯಾಳ ಇದ್ದಂಗ ಕಂಡ್ಯಾಳ.
ಎಲ್ಲಿ ಏನೂ ಇಲ್ಲ ಇಲ್ಲ ಒಂದ್ ಎಳ್ಳಟ್ಟು ಇಲ್ಲ.
ಹ ಏನ್ ಹೇಳಾಕತ್ತಿದೀನಿ? ದೇವ್ರು ಭೇದ ಮಾಡಿದ, ದೇವ್ರೊಬ್ರಿಗೆ ಕರ್ರಗಿಟ್ಟ, ದೇವ್ರೊಬ್ರಿಗೆ ಕುಂಟ ಮಾಡಿದ, ದೇವ್ರೊಬ್ರಿಗೆ ಮೂಕ ಮಾಡಿದ, ದೇವ್ರೊಬ್ರಿಗೆ ಕುಡ್ಡ ಮಾಡಿದ, ದೇವ್ರೊಬ್ರಿಗೆ ಸಿರ್ತಾನ ಕೊಟ್ಟ, ದೇವ್ರೊಬ್ರಿಗೆ ಬಡತನ ಕೊಟ್ಟ, ದೇವ್ರೊಬ್ರಿಗೆ ಬೇಡ್ಕೊಳಕ್ ಹಚ್ಚಿದ.
ಕಾರ್ಗೆಟ್ಟ. ಹ್ಮ್ ಹ್ಮ್ ಹೌದ್ ಹೌದು. ಬಡತನ ಕೊಟ್ಟ, ಹಚ್ಚಿದ.
ದೇವ್ರ ಕಾರ್ಯ ಅಲ್ಲೋ, ನೀ ಏನೇನು ಮಾಡಿದೆ ಅದು ನಿನ್ನ ಕರ್ಮ ಉಣ್ಬೇಕಾಗೈತಿ.
ಕರ್ಮ.
ಈಗ
ಹೌದೌದು ಮಾಸ್ತರ.
ನಿನಗ ಬಹುವಚನದಾಗ ಮಾತಾಡ್ರೆ ಬುದ್ಧಿ ಬರಂಗಿಲ್ಲ.
ಮತ್ತೆ ಹೆಂಗ್ರಿ? ಏಕ್ ವಚನದಾಗ ಕೊಟ್ಟಾವ್ರಣ?
ನಿನ್ನು ಅವ ಹೆಂಗ್ ಮಾತಾಡ್ತಾನ ಹಂಗೆ ಮಾತಾಡ.
ಏ ಏನೇನ್ ಬಡ್ದಾಡಿ ಸಾಯ್ತೀರಿ ಸಾಯ್ರಿ ನೀವು, ನಮ್ಮ ಊರಿಗೆ ನಾವು ಹೊಕ್ಕಿವು.
ಈ ಹಡ್ಸಿಗಂಡ ಮಗ ಹೆಂಗದಾನ ಗೊತ್ತತನ?
ಹೆಂಗ್ರಿ?
ನನಗೊಂದ ಕಲ್ಮೇಶ್ ಮಾಸ್ತರ್ಗ ಕೈಯಾಗ ಬಡಿಗೆ ಕೊಟ್ಟು ಜಗಳ ಹಚ್ಬೇಕು ಅನ್ನೋ ಲೆಕ್ಕ ಕೂತಾನೆ.
ಹಂಗೇನಿಲ್ರಿ.
ನಾ ಕಲ್ಮೇಶ್ ಮಾಸ್ತರ್ಗ ಮಾತಾಡಿಲ್ಲ ಬೇಡ, ಕಲ್ಮೇಶ್ ಮಾಸ್ತರು ನನಗ ಮಾತಾಡಿಲ್ಲ. ಭಕ್ತರು ಅಂತ ಪಾತ್ರ ಅವ ಮಾಡಕನ ಅವನಿಗೆ ಭಯ ಆಕತ್ತೆ, ದೇವ್ರು ಅಂತ ಪಾತ್ರ ನಾವು ಮಾಡಕ್ತಿದ್ರು ನನಗ ಅವ್ರು ಭಯ ಆಕತ್ಯಾರ.
ಅದ ಅದ ವಿಷಯದಾಗರ್ಲೆ ಮತ್ತ ಬೈಯಾಕತ್ಯಾರ. ಅದ ಅದ ನಾವು ಅದನ್ನ ಹೇಳಿದ್ವಿ.
ಆ ಮತ್ತ ಏನ್ ಮಾಡ್ತಿ ಮಾಡಕೋ ಆತಂದ್ರ
ಏ ಏನಿಲ್ರಿ,
ವಿಷಯ ಕೇಳು.
ಹೇಳ್ರಿ ಅಪ್ಪ.
ಯಾವಾಗ ದೇವರಲ್ಲಿ ಭೇದ ಐತಿ ಭೇದ ಐತಿ ಅಂತ ಒಂದ್ ಬಿಟ್ಟು ಎರಡು ಸಂದ ಹಾಡ್ರು ನಿನ್ನ ಬಾಯನ ಮಾತೇ ಹೋಗಲ್ಲು.
ಹೋಗಲ್ರಿ ಅಪ್ಪ.
ದೇವರಲ್ಲಿ ಭೇದಿಲ್ಲ, ಈ ಭಕ್ತರಲ್ಲಿ ಭೇದ ಅದ.
ಮತ್ತೆ ಯಾರಲ್ಲಿ ಐತಿ?
ಭಕ್ತರಲ್ಲಿ
ಅದ ಹೆಂಗ್ರಿ ಅಪ್ಪ? ಭಕ್ತರಲ್ಲಿ ಹೆಂಗ?
ಭಕ್ತ ಪ್ರಹ್ಲಾದನ ತಂದೆ ಹಿರಣ್ಯ ಕಶ್ಯಪ
ಹಾ ಹಾ
ಮತ್ತ ಪ್ರಹ್ಲಾದ ಇವರು ಕಾಸ ತಂದೆ ಮಕ್ಕಳು ಹೌದಾ?
ಹೌದ್ರಿ.
ಯಾರಿವ್ರು?
ಅವ್ರಲ್ಲಿ ಅಪ್ಪ ಮಕ್ಕಳು.
ಅಪ್ಪ ಮಕ್ಕಳು. ಅವರ ಅಲ್ಲ, ಅಪ್ಪ ಮಕ್ಕಳು ಇವ್ರ. ಮಗ ಏನು ಸ್ತುತಿ ಮಾಡ್ತಿದ್ದ? ನಾರಾಯಣ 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 ನಾರಾಯಣ, ನಿತ್ರ ಕುತ್ರ ನಿತ್ರ ಕುಂತ್ರ ಎದ್ರ ಮಣಗಿದ್ರ ಎದ್ರ ಹೊಡ್ಯಾಡ್ರ ತಿರುಗಿದ್ರ ಒಂದ
ಹೌದ್ ಹೌದು. ಒಟ್ಟು ನಾರಾಯಣ ನಾರಾಯಣ ನಾರಾಯಣ.
ಹರಿ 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 ಅಂತ ತಿಳ್ಕೊಂಡ ಗಂಟ್ಲು ಹರ್ಕೋತಿದ್ದ ಮಗ ಪ್ರಹ್ಲಾದ.
ಹಾ ಹೌದಾ? ಹೌದ್.
ಈ ಹರಿ ಹರಿ ಅಂತಕ್ಕಂತ ಶಬ್ದ ಕೇಳಿ ಅವನ ತಂದೆ ಹಿರಣ್ಯ ಕಶ್ಯಪಂದಿ ಎದ್ದಿತ್ತು.
ಏನತ್ತ?
ಅಜನ್ಮ ಶತ್ರು ಅಂದ್ರ ನನ್ನ ವೈರಿ ಆಗಿರತಕ್ಕಂತ ಈ ಹರಿನಾಮ ಯಾಕೆ ಸ್ತುತಿ ಮಾಡ್ತಿ, ಹರನ ನಾಮ ಅನ್ನು, ಇಲ್ಲಂದ್ರ ನಿನ್ನ ಕೊಲತನ ಅಂತ ತಿಳ್ಕೊಂಡ ಇವ್ ಏನ್ ಮಾಡಾಕತ್ತಿದ?
ಹಾ ಹಾ ಹೌದ್ ಹೌದ್
ಭೇದ ಮಾಡಾಕತ್ತಿದ.
ಹೌದ್ ಹೌದ್ರಿಪ್ಪ.
ಏನ ದೇವ್ರು ಮಾಡ್ಯಾರ ಏನ ಅಪ್ಪ ಮಕ್ಕಳು ಮಾಡಾಕ್ತಾರೋ ಭಕ್ತರು?
ಏ ಅವ್ರಲ್ಲಿ ಅಪ್ಪ ಮಕ್ಕಳು. ಕಲ್ಮೇಶ್ ಮಾಸ್ತರ ಮತ್ತೆ ಮುತ್ತಪ್ಪಣ್ಣ ಹಡ್ಸಿ ಮಗನ ಆತಾನ, ಮತ್ ಮುತ್ತಪ್ಪಣ್ಣ ಆತಾನ. ಎಲ್ಲೋ ಯಪ್ಪ ಶಿವಹಾರ <laughs> ಒಂದು ತಿಳಿಯವಲ್ಲ. ಅಣ್ತಾಮ್ರೋ ಏನ ಕಾಕ ಮಕ್ಕಳು ಶಿವ ಏನಮ್ಮ ಪಾವಣ್ಯಾರು ಬೀಗರು ಬಿಜ್ಜರು ಇವ್ರೇನು ಗುಜ್ಜರು ಕೆಲಸ ಎಲ್ಲಿಲ್ಲಿ?
ಇರ್ಲಿ.
ಯಾವಾಗ
ಹಾ ಹಾ
ಹರಿ ಹರಿ ಎಂದು ಯಾಕ ಗಂಟ್ಲ ಹರಿದುಕೊಳ್ಳುತ್ತಿದ್ದಿ? ಎಲ್ಲಿದ್ದಾನ ನಿನ್ನ ಹರಿ?
ಹಾ ಹಾ ಹೌದು.
ನೋಡ್ರಿ, ಪ್ರಹ್ಲಾದಗ ದಿನವಂದ ಪರಿ ಹೇಳ್ತಾನ, ದಿನವಂದ ಪರಿ ಮಾತಾಡ್ತಾನ.
ಏನತ್ರಿಯಪ್ಪ? ಹಾ
ಪ್ರಹ್ಲಾದ ಬಿಡು ಹರಿನಾಮವನ್ನ, ಜಪಿಸು ಹರನಾಮವನ್ನ. ಇಲ್ಲ ಇಲ್ಲ, ನಾರಾಯಣ ನಾರಾಯಣ ನಾರಾಯಣ, ಇದು ಒಂದೇ ಒಂದು.
ಹಾ ಹಾ ನಾರಾಯಣ
ಉಂಡ್ರು ಕುತ್ರು ನಿತ್ರು ತಿಂದ್ರು ಮಣಗಿದ್ರು ಸುದಿಕ ಸ್ವಪ್ನ ಜಾಗ್ರತ ತ್ರಿಕಾಲದೊಳಗ ನಾರಾಯಣ ಬಿಟ್ರ ಮತ್ತೊಂದು ನಾಮ ಅವನ ಬಾಯಿಂದ ಆವಾಗ ಪ್ರಹ್ಲಾದನ ತಂದೆ ಹಿರಣ್ಯಕಶ್ಯಪ ಏನ್ ಮಾಡಿದ?
ತಿಂದ್ರು ಬರ್ಲೇ ಇಲ್ರಿ ಅಪ್ಪ.
ತನ್ನ ಕೈ ಕೆಳಗಿದ್ದಂತ ಸೇವಕರನ್ನ ಕರೆಸಿ ಆನೆ ಕಾಲಾಗ ತುಳಿಸಿ ಪ್ರಾಣ ತೆಗಿಬೇಕಂತ ವಿಚಾರ ಮಾಡಿದ.
ಏನ್ರಿ ಅಪ್ಪ? ಹೌದ್.
ಏನ ದೇವರು ಮಾಡ್ಯಾನೋ ಏನ ಭಕ್ತ ಮಾಡ್ಯಾನೋ?
ಯಾವ್ರಲ್ಲೇ ಭಕ್ತರೆಲ್ಲ ಮಾಡಿದವ್ರು ಇದನ್ನೆಲ್ಲ ವಿಚಾರ.
ಅವ್ರ ಅಪ್ಪ ಮಾಡಿದಿಲ್ಲ.
ಹಾ, ಅವ್ರ ಅಪ್ಪನಲ್ಲ.
ವಿಷ ಹಾಕಿ ತಾಯಿ ಕೈಯಾಗ ಕೊಟ್ಟ.
ಹೌದ್.
ಹಿರಣ್ಯಕಶ್ಯಪನ ಮಡದಿ ಕಯಾಮದು, ಕಯಾಮದಾಗಂದ ಇದು ನೋಡು, ನಿನ್ನ ಮಗ ನನ್ನ ವೈರಿ ನಾಮ ಜಪ್ಸಾಕತ್ಯಾನ, ನೀ ಹೇಳು ನನ್ನ ಗುರುವಿಂದು ನನ್ನ ದೇವರ ನಾಮ ಜಪಿಸತ್ತೇಳು, ನನ್ನ ವೈರಿ ನಾಮ ಜಪ್ಸಾವ ಇದ್ದಂದ್ರ ಇದು ವಿಷ ತಗೋ ತಿಳ್ಕೊಂಡ ಕಾಳಿಂಗ ಸರ್ಪ ಘಟಸರ್ಪದ ವಿಷ ತಂದ ಹಾಲಿನೊಳಗ ಬೆರೆಸಿ ಮಗನಿಗೆ ಕುಡ್ಸಾಕ ಅವನ ಕೈಯಾಗ ಕೊಡ್ತಾನ, ಕಾಸ ಹಡದ ತಾಯಿ ಕೈಯಾಗ.
ಹಾ ಹಾ ಹೌದೌದು. ಹಾ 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 ಹೌದ್ ಹೌದು. ನೀವ್ ಯಾರ?
ಅವಾಗೂ ಬಂದ ನನ್ನ ದೇವ್ರ ಕಾಪಾಡ್ಯಾನ.
ಹೌದ್ ಹೌದು.
ಕರೆ ವಿಷ ಕೊಟ್ಟ ಉಣಸಾಕ ಕೊಲ್ಲಾಕ ನಿಂತವ್ರು ಯಾರು?
ಯಾರ್ಯಪ್ಪ? ಭಕ್ತರ.
ನಿಮ್ಮ ಭಕ್ತ.
ಹೌದ್ ಹೌದು.
ಇವಾಗ ಆನೆ ಕಾಲಾಗ ತುಳಸಿರೋ ಸಾಯ್ಲಿಲ್ಲ, ವಿಷ ಕೊಟ್ಟರು ಸಾಯ್ಲಿಲ್ಲ.
ಹೌದಾ?
ಕಾಡಡವಿಯಲ್ಲಿ ಹೋಗಿ ಒಂದು ಬೆಟ್ಟದ ಮೇಲೆ ನಿಂತ್ರ ಹೋಗಿ
ಹಾ ಹಾ
ಪ್ರಾಣಿಗಳ ದುಷ್ಟ ಪ್ರಾಣಿಗಳಿಗೆ ಆಹಾರ ಆಗಲ್ಲ ತಿಳ್ಕೊಂಡ ಅಲ್ಲಿ ಅಡವ್ಯಾಗ ಹೋದ ಒಗಿಬೇಕಂತ ಬೆಟ್ಟ ಪರ್ವತ ಮೇಲೆ ಹೋದ ಒಗಿತಾರ.
ಹೌದ್ ಹೌದ್.
ಅವಾಗೂ ನನ್ನ ಪರಮಾತ್ಮ ನಾರಾಯಣ ಬಂದ ಕಾಪಾಡ್ತಾನ. ನಾರಾಯಣ ಮರಳಿ ಮತ್ತ ಅದನ್ನ ಸತ್ತ ನನ್ನ ಮಗ ಅಂತ ಬೆಟ್ಟದ ಮೇಲೆ ನಿಂತ್ರ ಒಗದ ಹಿರಣ್ಯಕಶಿಪ ಕೈತಳಗ್ ಸೇವಕರ ಮಾಡಿ ಅರಮನೆಗೆ ಬರೋದ್ರೊಳಗ ನಾರಾಯಣ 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 ಮತ್ತ ಪ್ರಹ್ಲಾದ ಮನೆಗೆ ಬಂದ.
ಕಾಪಾಡ್ತಾನ. ಹೌದು. ನಾರಾಯಣ ನಾರಾಯಣ. ಹೌದೌದು, ಖರೆ ಐತ್ರಿ.
ಆವಾಗ ರಾತ್ರಾರಾತ್ರಿ ಬಂದ ಕೂತು ಕೂಡಲೇ ಬೆಳಗಿನ ಸೂರ್ಯಕ್ಕ ಇನ್ನ ಒಂದ ಉದಯಿಸ್ತಕ್ಕಂತ ಸೂರ್ಯ ಉದಯಿಸ್ಯಾನ.
ಹಾ ಹಾ
ಒಂದ ಕಾಲ ಒಳಗ ಒಂದ ಕಾಲ ಹೊರಗ ಹರಿ ಹರಿ ಅಂತ ಗಂಟ್ಲ ಹರಿದುಕೊಳ್ತಾ ಇದ್ದಿ, ಎಲ್ಲಿದ್ದಾನೆ ಆ ನಿನ್ನ ಹರಿ ಅಂತ ಹಿರಣ್ಯ ಕಶ್ಯಪಕ್ಕ ಕೇಳಿದಾಗ ಪ್ರಹ್ಲಾದ ಹೇಳ್ತಾನ, ಮಗ ಸಣ್ಣ ಬಾಲಕ ಎಲ್ಲೆಲ್ಲಿಯೂ ಇದ್ದಾನ,
ಹೊರಗ. ಹೌದಾ? ಏನ್ರಿ ಅಪ್ಪ? ಹಾ ಹಾ ಅಲ್ಲಿ ಇದ್ದಾನೆ.
ಅಣುರೇಣು ತೃಣಕಾಷ್ಟದಲ್ಲಿ ಎಲ್ಲೆಲ್ಲಿಯೂ ಇದ್ದಾನ,
ಈ ಮೈಕದಲ್ರಿ ಅಪ್ಪ.
ಸರ್ವಂತರಗಾಮಿಯಾಗ್ಯಾನ, ಸರ್ವ ವ್ಯಾಪಕನಾಗ್ಯಾನ, ಅವ ಇಲ್ಲದ ಜಾಗ ಎಲ್ಲಿಯೂ ಇಲ್ಲ, ನಿನಗೆ ಎಲ್ಲಿ ಬೇಕ ಎಲ್ಲಿ ತೋರ್ಸಂದ್ ಹೇಳತ್ತಂದ.
ಹಾ ಹಾ ಹೌದು. ಹಾ ಹಾ ಹಾ
ಅವಾಗಂದ ಈ ಕಂಬದಾಗ ತಂದ, ಅಲ್ಲಿಯೂ ಇದ್ದಾನೆ.
ಆ ಕಂಬದಾಗ್ರಿ.
ಹಾ ಹಾ ಅಲ್ಲಿಯೂ ಇದ್ದಾನೆ,
ಮತ್ತೆ
ಈ ಕಂಬದಾಗ,
ಅಲ್ಲಿಯೂ ಇದ್ದಾನೆ,
ಅಲ್ಲೂ
ಈ ಕಂಬದಾಗ ನಿನ್ನಲ್ಲಿ, ಹಂಗಾರ ನನ್ನಲ್ಲಿ ಏ ಅಂದವ, ನಿನ್ನಲ್ಲಿದ್ರ ಇರ್ಬೇಕ್ರೆ ಆ ನಿನ್ನ ಹರಿ ನನ್ನಲ್ಲಿ ಇರಂಗಿಲ್ಲ ತಿಳ್ಕೊಂಡ ಪ್ರಹ್ಲಾದಗ ಸಿಟ್ಟಿಗೆ ಬಂದ.
ಇಲ್ಲೂ ಇದ್ದಾನೆ, ನನ್ನಲ್ಲಿಯೂ ಇದ್ದಾನೆ, ನಿನ್ನಲ್ಲಿಯೂ ಇದ್ದಾನೆ.
ಅವಾಗ ಹೇಳ್ತಾನ, ಈ ಕಂಬದಲ್ಲಿ ಅಂದಾಗ ಅಲ್ಲಿ ಇದ್ದಾನಂದಾಗ ಪ್ರಹ್ಲಾದನ ತಂದೆ ಹಿರಣ್ಯಕಶಿಪ ಗದಾ ತಗೊಂಡ ಕಂಬ ಹೊಡಿದ್ರಾಗ ಹಿರಣ್ಯಕಶಿಪಕ ನರಸಿಂಹ ಅವತಾರ ದಾನ ಮಾಡ್ಕೊಂಡ ಸೂರ್ಯ ಹೊಂಟ ಸೂರ್ಯ ಮುಳುಗಾಕತ್ತಿದ್ದ.
ಹೌದು.
ಅರ್ಧ ಕಾಲ ಹೊರಗ ಅರ್ಧ ಕಾಲ ಒಳಗ ನಿತ್ತ ಇದನ್ನ ಶಿರಚ್ಛೇದನ ಮಾಡ್ಯಾನ, ಭೇದ ಮಾಡವಂಗ ಮಾಡ್ಯಾನ, ಅವನ ಜಪ ಮಾಡವನಿಗೆ ಬಗಲಾಗ ಹಿಡ್ದಾನ.
ಮಾಸ್ತರ್ ಅವ್ರ ಹುಲಿ ಹತ್ತವ್ರ ಶೀಳಿ ಹೋಗದ. ಹೌದ್ ಹೌದ್. ಮಾಸ್ತರ ಹುಲಿ ಹತ್ತವ್, ನರಸಿಂಹ ಹುಲಿ ಹತ್ತ.
ಇನ್ನ ವಿಷಯ ಕೇಳ.
ಹೇಳ್ರಿಯಪ್ಪ.
ಈಗ ಕಲ್ಲೂರು ಸಿದ್ಧ ನುಡಿ ಮಾಡ್ತಾನ ಪ್ರತಿ ವರ್ಷ ಬಾದ್ಮಿ ಅಮಾಸಿ.
ಬಾದಿಮಿ ಅಮಾಸಿ ಹೌದಾ?
ಏನತ್ತಾನವ?
ಏನ್ರಿ ಅಪ್ಪ?
ಅರಿಕೇರಿ ಅರಮನಿ ದೇವರಿಗೆ ಗುರುಮಣಿ ಮಾಯ ಮಕ್ಕಳ ಪುರುಷೋಸ್ಥಾನ ಗದ್ದಿಗೆ ಕಲ್ಲೂರು ಸಿದ್ಧನ ಗುಡಿ ಕಲ್ಲರಿ ಮೇಲೆ ಮ್ಯಾನದ ಗೂಟು ಜಡದಂಗಲೆ ಗಾನ್ಮಿನಿ.
ಹಾ ಹಾ ಹೌದಾ?
ಯಾವ ಕೇಳವ ತುದ್ಗ ಹಿಡಿದು ಕೇಳಬೇಡ, ಮುಂಗ ಹಿಡಿದು ಕೇಳು.
ಹಂಗ ಹೌದಾ?
ನನಗ ನಂಬಿ ನನ್ನ ಮೇಲೆ ಇದೇ ಭಾವ, ಇದೇ ಭಕ್ತಿ, ಇದೇ ಶ್ರದ್ಧಾ ವಿಶ್ವಾಸ ಇಟ್ಟು ಯಾವ ಹೊಂಟಾನ ಅವನಿಗೆ ಜಲ್ಲಿಲ್ಲಾರ್ದ ಹೊಳಿ ದಾಟಿಸಿ ಕರ್ಕೊಂಡು ಹೋಗಿನು.
ಹೌದಾ? ಕರೆ ಐತೋಪ್ಪ,
ನನ್ನ ಮ್ಯಾಲ ಅಪನಂಬಿಕೆ ಮಾಡಿಟ್ಟ ಅವ್ನ ಹೊಳಿ ಹಚ್ಚಕ್ ಹೋಗದನು ಅಂತಂದ ನಾವ. ಹಂಗ ಅವನ ಮ್ಯಾಲ ನಾವು ನಂಬಿಕೆ ಇಡಬೇಕಾಗೈತೆ ಭಗವಂತನ ಮ್ಯಾಲ.
ಕರೆ ಐತಿ. ಹೊಳಿ ದಾಟಬೇಕಾದ್ರ
ಇದು ಹೆಂಗೋ ಒಂದು ಚಲನಾಶಕ್ತಿ ನಡದೈತಿ ನಡದೈತಿಪ್ಪ ಅಂತಂದ್ರ ಅದಕ್ಕೊಂದು ಏನೈತಿ, ಅದೇ ಒಂದು ಶಕ್ತಿನೇ ದೇವರ.
ಹೌದ್ ಹೌದು. ಕಾರಣ ದೇವ್ರ
ಇವನು ಮೈ ಕಾಲಲ್ಲಿಗೆ ಮ್ಯೂಸಿಕ್ ಕೂಡ ಆಗ್ತೈತಿ ನಮಗೆ.
ಇಲ್ಲ, ಅದಕ್ಕೆ ಉಗುಳ ನೆಗಡಿ ಬಂದತ್ತಡ್ರಿ ಕಲ್ಮೇಶ್ ಮಾಸ್ತರ್ ಗತೆ.
ವಿಷಯ ಚಂದ ಬಿಡ್ಸಾಕತ್ತೀರಿ ಮಾಸ್ತರ, ಚಂದ ಮಾತಾಡ್ರಿ. ಯಾವ್ದಾರೆ ಮಾತಾಡಿ ಎಲ್ಲಾರೆ ಹೋಗಿ ಸುಮ್ಮ ಡೆಬ್ಬಿ ಹೊಡೆದ ಈ ಮಂದಿಗೆ ಕೇಳ್ದ ನಾವೊಂದು ಹೆಣ್ಮಕ್ಳ ಮೇಲೆ ಹಾಡು ನಾಯವ ಅಂತಂದ್ರ ಅವ್ರು. ಇಲ್ಲಿ ಬ್ಯಾಡ ಅಂದ್ರೆ ಹಾಡ್ಲಿಲ್ಲಲ್ಲ ಅವ್ರು, ಬ್ಯಾಡ ಅಂದ್ರ ನೀ ಬೀರಪ್ಪಂದ ಹಾಡತ್ತಂದ್ರ ಅವ್ರ.
ಕೇಳಿ ಯಾಕರಿ? ಹಾ ಹಾ ಕೊಳೆ ಮೇಲೆ ಹಾಡುದ.
ನೀ ಹೆಣ್ಮಕ್ಳು ನೀ ಎಂತ ಕಂಟತಿ, ಎಂಟೆಂಟು ದಿವ್ಸ ಹಾಡಿದ್ರು ಸುದಿಕ್ಕ ಸೂರು ಕ್ವಾರನಂಗಿಲ್ಲ ಸಂಗಪ್ಪಣ್ಣಂದು. ಸುಮ್ಮ ಅವನು ಮಗ್ಲ ಇಲ್ಲ, ಅವನು ನೆರಳಾಗ ಸುಮ್ಮ ಹೊಡಿಪ ಗಾಡಿ ಇನ್ನೊಂದ್ ತೊಡೆ ದಿವ್ಸ.
ಹೌದೌದು,
ಏನಾರೇ ಮಾತಾಡಿ ಯಾವೂರಾಗರೆ ಯಾರ್ದಾರೆ ಮುಖ ಕೆಡಿಸ್ಕೋ ತಗದ ಆಗಬಾರ್ದು. ನೋಡ, ತುಂಬಿದ ಕೊಡ ತುಳುಕಂಗಿಲ್ಲತ್ತ, ನಮ್ಮಂತ ಅರಗೋಡ ಜಿಗದಾಡ್ತಿರ್ತಾವ.
ಖರೆ. ಜಿಗದಾಡ್ತಿರ್ತಾವ ಕುಳು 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 ಕುಳು.
ಬರೀ ನಿನಗಿದೇ ಗೊತ್ತೈತಿ. ಅದ್ ಅದು ಇದು ಬಿಟ್ಟನ ನಾವು ರಾಮಪ್ಪ ಮಾಸ್ತರ್, ನಮ್ಮ ಆ ರಾಜಾಪುರ ರಾಮಣ್ಣ ಮಾಸ್ತರ್ ಜೋಡಿ ಬಂದದೀವು ಮಿಡಿನಾಗ ರಾಮತಿ
ಈ ಕಡೆ ಏನಪ್ಪ ಇದೇನ್ ಬ್ಯಾಡ ಅದ್ರ ಸುದ್ದಿ, ಕೆಟ್ಟ ಕೊಟ್ಟು ಕುಣ್ದಾವ್ರಿ, ಕೊಟ್ಟು ಕುಣ್ದಾವ್ರಿ.
ಎಲ್ಲಿ ಮಿಡಿನಾಗ ರಾಮ
ಎಡೆ ಆಗ ಬಡದ್ ಬಿಟ್ಟದ ಇವ್ರನ್ನ.
ಕೇಳಿ ನಿನಗ ಅವಾಗ ಹೇಳಿದ ನಾವು ಕಲ್ಮೇಶಿ ಸಣ್ಣವ ಕೆನಕ ಬೇಡ ಮಿಡಿನಾಗ ರಾವ ಕರೆ ನಿಂಗಾಪನ ಕೈಯಾಗ ಅವನು ಸಾವ.
ಹಾ ಹಾ ಹೌದೌದು, ಬಾಳ ವಿಚಾರ.
ಬಹಳ ವಿಚಾರ ಬೇಡ, ಬಹಳ ಪ್ರೇಮದಿಂದ ಕಾರ್ಯಕ್ರಮ ಇಲ್ಲಿ ಕೂಡ್ಯಾರ. ಇನ್ ಯಥಾ ಪ್ರಕಾರ ಸುಂದರವಾಗಿರ್ತಕ್ಕಂಥದ್ದೊಂದು ನಾಲ್ಕು ಚಾಲ್ ನಾವು ಹಾಡಬೇಕಾಗೈತಿ. ಹಾಡಿ.